ಹಾಯ್ ಗೈಸ್, ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಇದೇ ರೀತಿ biggboss ಲೈವ್ ಅಪ್ಡೇಟ್ ಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡ್ರೆ ಯಾವುದೇ ಒಂದು ಹೊಸ ವೀಡಿಯೋ ಮಾಡೋದು ಕೂಡ ಕ್ವಿಕ್ಕಾಗಿ ನಿಮಗೆ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಓಕೆ ಗೈಸ್, ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ಅಂದರೆ, ರಾಜಮಾತೆ ಅಂತ ಏನಿದ್ದಾರೆ ಅಂದರೆ ಅಶ್ವಿನಿ ಗೌಡರವರು ಎಲ್ಲರನ್ನೂ ಕೂರಿಸ್ಕೊಂಡು ನ್ಯಾಯ ತೀರ್ಮಾನ ಮಾಡ್ತಾಯಿದ್ದಾರೆ. ಅದು ಯಾಕಪ್ಪ ಅಂತ ಅಂದರೆ, ಸಿಂಕ್ ಎಲ್ಲ ನೀಟಾಗಿಲ್ಲ, ಮೇಲ್ಗಡೆ ಇರುವಂಥ ಕಬೋರ್ಡ್ ಎಲ್ಲ ಕೂಡ ಗೊಜ್ಜೆ ಆಗಿದೆ. ಸೊ ಇದನ್ನು ವಾಶ್ ಮಾಡಿಲ್ಲ ಅಂತ ಗಿಲ್ಲಿ ಅವ್ರಿಗೆ ಬೈತಾ ಇದ್ದಾರೆ. ಇದೇ ಟೈಮ್ನಲ್ಲಿ ಗಿಲ್ಲಿ ಮತ್ತು ಕಾವ್ಯ ಏನಿದ್ದಾರೆ ಅವರಿಬ್ಬರು ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ, ಅಶ್ವಿನಿ ಮೇಡಮ್ ಅವ್ರನ್ನ ನೋಡ್ತಾ ಇರೋದಿಲ್ಲ. ಸೊ ಅದರಿಂದ ಅಶ್ವಿನಿ ಮೇಡಮ್ ಅವರು ನನ್ನ ಕಣ್ಣನ್ನ ನೋಡಿ, ನಾನು ಇಲ್ಲಿದ್ದೀನಿ, ನನ್ನ ಕಣ್ಣು ನೋಡ್ಕೊಂಡು ಮಾತಾಡಿ ಅಂತ ಹೇಳ್ತಾರೆ. ಗಿಲ್ಲಿರವರು, ಮೇಡಮ್ ನಾವು ಕೇಳಿಸ್ಕೋತಾ ಇದ್ದೀವಿ, ನಿಮ್ಮ ಪಾಡಿಗೆ ನೀವು ಹೇಳಿ, ನಾನು ಕೇಳಿಸ್ಕೋತಾ ಇಲ್ಲ ಅಂದಾಗ ನೀವು ಹೇಳಿ ಅಂತ ಹೇಳ್ತಾರೆ. ಸೊ ಅದೇ ಟೈಮ್ನಲ್ಲಿ ಅಶ್ವಿನಿ ಮೇಡಮ್ ಅವರು ಕೂಡ ತುಂಬಾ ಟ್ರಿಗರ್ ಆಗ್ತಾರೆ. ಟ್ರಿಗರ್ ಆಗಿ ಇಲ್ಲಿ ನೋಡಬೇಕು, ನನ್ನ ಕಣ್ಣೇ ನೋಡಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಈ ಒಂದು ಟೈಮ್ನಲ್ಲಿ ವಾದ ವಿವಾದ ಆದ ನಂತರ ಕೇಳಿಸ್ಕೊಳ್ಳಿಲ್ಲ ಅಂದರೆ ಎದ್ದು ಹೋಗು ಅಂತ ಹೇಳಿದಾಗ, ಎದ್ದು ಹೋಗು ಅಂತ ಹೇಳೋಕ್ಕೆ ನೀನು ಯಾರು ಅಂತ ಹೇಳ್ತಾರೆ. ಎದ್ದೇಳಿ ಹೋಗೋಕ್ಕೆ ನೀನು ಯಾರು ಇಷ್ಟೇ ಹೇಳೋದವರು. ಸೊ ಇದರಿಂದ ತುಂಬಾ ಟ್ರಿಗರ್ ಆಗಿ ಕರೆಕ್ಟಾಗಿ ಮಾತಾಡೋ, ಅದೇನು ಹಂಗೆ ಮಾತಾಡ್ತೀಯ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ನಾನು ಅದೇ ರೀತಿ ಮಾತಾಡೋದು ಅಂತ ಗಿಲ್ಲಿರೋರು ಕೂಡ ತುಂಬಾ ಟ್ರಿಗರ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಒಂದು ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನಮಗೆಲ್ಲ ಊಟ ಕಿತ್ಕೊಂಡಿರೋದು ನಿಮ್ಮಿಂದ, ಆ ಒಂದು ಪಶ್ಚಾತ್ತಾಪ ಇದೆಯಾ ನಿಮಗೆ, ಆ ಒಂದು ಪಶ್ಚಾತ್ತಾಪನೂ ಇಲ್ಲ ಅಂತ ಹೇಳಿದಾಗ, ಹೌದು ನನ್ನಿಂದನೇ ಪಶ್ಚಾತ್ತಾಪ ಇಲ್ಲ, ಏನು ಮಾಡ್ತೀರಿ ಈಗ ಅಂತ ಗಿಲ್ಲಿ ಕೇಳ್ತಾರೆ. ಅದೇ ಟೈಮಲ್ಲಿ ಧ್ರುವಂತವರು ಕೂಡ ಗಿಲ್ಲಿ ವಿರುದ್ಧ ರೊಚ್ಚಿಗೆ ಹೇಳ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಈ ರೀತಿಯಾಗಿ ತುಂಬಾ ಜೋರಾಗಿ ಜಗಳ ಆಗ್ತಾ ಇದೆ. ಧ್ರುವಂತ್ ಅವರ ನಡುವೆನೂ ಕೂಡ, ಧ್ರುವಂತ್ ಮತ್ತು ಗಿಲ್ಲಿ ನಡುವೆ ಕೂಡ ತುಂಬಾ ಜೋರಾದ ಜಗಳ ಅಂತಲೇ ಹೇಳ್ಬೋದು. ಈ ಒಂದು ಜಗಳ ತುಂಬಾ ಜೋರಾಗುತ್ತೆ ಅಂತ ಗಿಲ್ಲಿ ಅವ್ರನ್ನ ಕರ್ಕೊಂಡು ಆ ರೂಮ್ಗೆ ಹೋಗ್ತಾರೆ. ಸೊ ಅಲ್ಲಿ ಗಿಲ್ಲಿಯವ್ರು ಹೇಳ್ತಾ ಇದ್ದಾರೆ, ಮಕ್ಕ ನೋಡು ಮಕ್ಕ ನೋಡು ಅಂತಾರಲ್ಲ, ಮಕ್ಕದಲ್ಲಿ ಏನು ಕೋತಿ ಕುಣಿತಿದ್ಯಾ, ನಾನು ಕೇಳಿಸ್ಕೊತಾ ಇದ್ದೀನಿ ತಾನೇ, ಕೇಳಿಸ್ಕೊತಾ ಇದ್ದೀನಿ ಹೇಳಿ ಅಂದರೂ ಕೂಡ ಅವ್ರಿಗೆ ಹೇಳೋಕ್ಕಾಗೋದಿಲ್ಲ, ಏನಿಲ್ಲ. ರಾಜಮಾತೆ ಅಂತ ದರ್ಪ ತೋರಿಸ್ತಾರೆ, ಈ ಥರ ಎಲ್ಲ ದರ್ಪ ತೋರಿಸ್ತಾರೆ, ನಾವು ಯಾವ ರೀತಿ ಇಲ್ಲಿ ಕೆಲಸ ಮಾಡೋದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸ್ಕೊಡಿ. ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಅನಿಸುತ್ತೆ? ಸೊ ಅವ್ರ ಹೆಸರನ್ನ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಒಂದು ರೀತಿ ಕಿಡಿ ಹತ್ತಿದೆ, ಗಿಲ್ಲಿ ವಿರುದ್ಧ ಎಲ್ಲರೂ ಕೂಡ ರೊಚ್ಚಿಗೆದ್ದಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಒಂಟಿ ಟೀಮಿಂದ ಮಲ್ಲವ್ವ ಏನಿದ್ದಾರೆ ಅವರು ಗಿಲ್ಲಿನ ಸಮಾಧಾನ ಮಾಡ್ತಾ ಗಿಲ್ಲಿಗೆ ಒಂದು ರೀತಿ ಧೈರ್ಯ ಕೊಡ್ತಾ ಇದ್ದಾರೆ ಗಾಯ್ಸ್.